ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಂಥ ರೋಚಕತೆಯನ್ನು ಇತ್ತೀಚಿನ ವರ್ಷಗಳಲ್ಲಿ ನಾವು ಅನುಭವಿಸಿಯೇ ಇರಲಿಲ್ಲ. ಎಷ್ಟೊಂದು ತಿರುವುಗಳು, ಏನೇನು ಮಜಲುಗಳು, ಎಷ್ಟೊಂದು ಜಿಜ್ಞಾಸೆ, ಎಷ್ಟು ಕುತೂಹಲ. ನಾವು ಕೇವಲ ಚುನಾವಣೆಯನ್ನಾಗಿ ನೋಡ್ತಾ ಇಲ್ಲ, ರಾಜ್ಯದ ರಾಷ್ಟ್ರದ ದಿಕ್ಸೂಚಿಯನ್ನಾಗಿ ನೋಡ್ತಾ ಇದ್ದೀವಿ. ಚುನಾವಣೆ ಕೇವಲ ಸೋಲು ಗೆಲುವುಗಳಿಗೆ ಮಾತ್ರ ಸೀಮಿತವಾಗಲಾರದೆ ಈ ದೇಶದ ಭವಿಷ್ಯವನ್ನು ತೀರ್ಮಾನ ಮಾಡುವಂಥದ್ದು ಎನ್ನುವಂಥ ನಿಟ್ಟಿನಲ್ಲಿ ನಾವು ಆಲೋಚನೆ ಮಾಡ್ತಾ ಇದ್ದೀವಿ. ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು ಉಳಿದ ಎಲ್ಲ ವಾಹಿನಿಗಳಿಗಿಂತ ಭಿನ್ನವಾಗಿ ನಾವು ಯಾಕೆ ನಿಲ್ತೀವಿ ಅಂದರೆ, ನಮ್ಮಲ್ಲಿ ಆ ಸೂಕ್ಷ್ಮ ಮತಿ ಇದೆ. ನನ್ನ ಸಾಮಾಜಿಕ ಪರಿವಾರದ ಸದಸ್ಯರು ನಂಗೆ ತುಂಬ ಖುಷಿಯಾಗುತ್ತೆ. ಕೆಳಗಡೆ ಕಮೆಂಟ್ಗಳನ್ನು ಓದಿದಾಗ ನನಗಿಂತ ಒಂದು ಹೆಜ್ಜೆ ಮುಂದೆ ಆಲೋಚನೆ ಮಾಡುವಂಥ ಪ್ರಾಜ್ಞರ ಜೊತೆ ನಾನು ಇವತ್ತು ಸಂವಾದ ಮಾಡ್ತಾ ಇರೋದು. ವಿಷಯಕ್ಕೆ ಬರೋಣ. ನೋಡಿ, ಯಾವುದು ಆಗಬಾರದು ಅಂತ ಕಾಂಗ್ರೆಸ್ಸು ಮತ್ತು ವಿಪಕ್ಷಗಳು ನಿರಂತರವಾಗಿ ಪ್ರಯತ್ನ ಮಾಡಿದ್ವೋ ಅದು ದಿನದಿಂದ ದಿನಕ್ಕೆ ಗಾಢವಾಗ್ತಾ ಹೋಗ್ತಾ ಹೋಗುತ್ತೆ. ಈ ಕಡೆ ನೋಡಿ, ನರೇಂದ್ರ ಮೋದಿಯವರು ಆಂಧ್ರ ಪ್ರದೇಶದ ಕಡೆ ಹೋಗ್ತಾರೆ ಒಂದೇ ದಿವಸ, ಗುರುವಾರ ದಿವಸ. ಈ ಕಡೆ ಅಮಿತ್ ಶಾ ಅವರು ತೆಲಂಗಾಣದ ಕಡೆ ಹೋಗ್ತಾರೆ. ಈ ಕಡೆ ನರೇಂದ್ರ ಮೋದಿಯವರು ರಾಹುಲ್ ಗಾಂಧಿ ಅವರು ಮಾಡಿರುವಂಥ ಅಪಸವ್ಯಗಳ ಕುರಿತು ವಾಚಾಮಗೋಚರವಾಗಿ ಸಾರ್ವಜನಿಕ ಭಾಷಣದಲ್ಲಿ ಮಾತಾಡ್ತಾರೆ. ಈ ಕಡೆ ಅಮಿತ್ ಶಾ ಅವರು ಈ ಬಾರಿಯ ಚುನಾವಣೆಯ ದಿಕ್ಸೂಚಿ ಏನು ಅಂತ ಹೇಳ್ತಾರೆ. ಏನು ಹೇಳಿದರು ಅಮಿತ್ ಶಾ ಅವರು? ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಚಾರ. ಏನಂತ ಹೇಳಿದ್ರು ಅಂದರೆ, ಈ ಬಾರಿಯ ಚುನಾವಣೆ ರಾಹುಲ್ ಗಾಂಧಿ ವರ್ಸಸ್ ನರೇಂದ್ರ ಮೋದಿ, ಈ ಬಾರಿಯ ಚುನಾವಣೆ ಹಿಂದೂಗಳು ವರ್ಸಸ್ ಮುಸಲ್ಮಾನರ ತುಷ್ಟೀಕರಣದ ರಾಜಕೀಯ ಪಕ್ಷಗಳು. ಎಷ್ಟು ಸರಿಯಾಗಿದೆ ನೋಡಿ. ಯಾವುದು ಆಗಬಾರದು ಅಂತ ಕಾಂಗ್ರೆಸ್ ಪಕ್ಷ ಇನ್ನಿಲ್ಲದ ಹಾಗೆ ಪ್ರಯತ್ನ ಪಟ್ಟಿತ್ತು ಶತಾಯುಗತಾಯ. ಸೆಪ್ಟೆಂಬರ್ನಿಂದ ಯಾವಾಗ ಬಿಹಾರದಲ್ಲಿ ಯಾವಾಗ ನಿತೀಶ್ ಕುಮಾರ್ ಅಂತ ಪಲ್ಟೂರಾಮು ಎಲ್ಲರನ್ನ ಸೇರಿಸ್ಲಿಕ್ಕೆ ಹೊರಟ, ಅವತ್ತಿನಿಂದ ಇಲ್ಲಿಯವರೆಗೂ ಹೇಗಾದರೂ ಮಾಡಿ ನಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅಂತ ಹೇಳಬಾರದು ಅಂತ ಹಠ ಹಿಡಿದು ಕೂತಿದ್ರು ಎಲ್ಲರೂ, ಎಲ್ಲ ವಿಪಕ್ಷದವರು, ವಿಶೇಷವಾಗಿ ಕಾಂಗ್ರೆಸ್ಸು. ಏಕೆಂದರೆ ಹಿಂದೆ ಅದರ ಬಹಳ ದೊಡ್ಡದಾದಂಥ ಪೆಟ್ಟನ್ನು ಅದು ಅನುಭವಿಸಿದೆ. ಹೇಗೆ ಹೇಗೆ ಅನ್ನೋದನ್ನು ಮದ್ದು ಹಿಂದಿನ ಘಟನೆಯನ್ನು ಒಂದು ನಿಮಿಷದಲ್ಲಿ ಹೇಳ್ಬಿಡ್ತೇನೆ. ಹಾಗೆ ಹೇಳಿದರೆ ಮಾತ್ರ ನಿಮಗೆ ಈ ಇರುವಂಥ ಪರಿಸ್ಥಿತಿ ಸರಿಯಾಗಿ ಅರ್ಥ ಆಗುತ್ತೆ. ಹಾಗೆ ಇತಿಹಾಸದ ಪುಟಗಳನ್ನು ತೆರೆದರೆ ನಿಮಗೆ ವಿಷಯ ಮನದಟ್ಟಾಗುತ್ತದೆ. ಏನಾಗಿತ್ತು? 2017ರಲ್ಲಿ ಗುಜರಾತ್ನಲ್ಲಿ ವಿಧಾನಸಭಾ ಚುನಾವಣೆ. ಹೇಗಾದರೂ ಮಾಡಿ ಭಾರತೀಯ ಜನತಾ ಪಕ್ಷವನ್ನು ಸೋಲಿಸಬೇಕು ಅಂತ ಕಾಂಗ್ರೆಸ್ ತೊಡೆತಟ್ಟಿ ನಿಂತಿತ್ತು. ಅದು ಬಹಳ ಹತ್ತಿರದಲ್ಲಿ, ಪೂರ್ಣ ಗೆಲುವಿನ ಹತ್ತಿರದಲ್ಲಿ ಬಂದು ನಿಂತಿತ್ತು. ಆ ಸಂದರ್ಭದಲ್ಲಿ ಧಾವಂತದಲ್ಲಿ ಇದರ ಶ್ರೇಯಸ್ಸನ್ನು ರಾಹುಲ್ ಗಾಂಧಿಗೆ ಕೊಡಬೇಕು ಅಂತ ಕಾಂಗ್ರೆಸ್ ತೀರ್ಮಾನ ಮಾಡಿಬಿಡುತ್ತೆ. ಏಕೆಂದರೆ ಮುಂದೆ 2 ವರ್ಷದಲ್ಲಿ ಲೋಕಸಭಾ ಚುನಾವಣೆ ಇರುತ್ತೆ. ಕಳೆದ ಬಾರಿಯ ಚುನಾವಣೆಯ ಬಗ್ಗೆ ಹೇಳೋದು ನಾನು. ಅವಸರ ಅವಸರದಲ್ಲಿ ಅವರನ್ನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರನ್ನಾಗಿ ಮಾಡಲಾಗತ್ತೆ, ರಾಹುಲ್ ಗಾಂಧಿ ಅವ್ರನ್ನ. ಮುಂದೆ ಇದೇ ರಾಜಸ್ಥಾನ, ಮಧ್ಯಪ್ರದೇಶ, ಛತ್ತೀಸ್ಗಢ ಚುನಾವಣೆ ನಡೆಯುತ್ತೆ. ಅಲ್ಲಿ ಇನ್ನಿಲ್ಲದ ಹಾಗೆ ಯಶಸ್ಸು ಸಿಕ್ಬಿಡುತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ವಿಧಾನಸಭಾ ಚುನಾವಣೆಯಲ್ಲಿ. ಇದರ ಯಶಸ್ಸು, ಇದರ ಶ್ರೇಯಸ್ಸನ್ನು ಕೂಡ ರಾಹುಲ್ ಗಾಂಧಿಗೆ ಧಾರೆ ಎರಿತಾರೆ ಎಲ್ಲ ಗುಲಾಮರು ಸೇರಿ. ನೋಡಿ, ರಾಹುಲ್ ಗಾಂಧಿ ಇದ್ರೆ ಯಾವ ರೀತಿ ಗೆಲುವು ಬರುತ್ತೆ ಅಂತೇಳಿ. ರಾಹುಲ್ ಗಾಂಧಿ ಒಬ್ಬ ಅನಭಿಷಿಕ್ತ ದೊರೆ ಅನ್ನುವ ರೀತಿಯಲ್ಲಿ ಬಿಂಬಿಸಲಾಗತ್ತೆ. ನರೇಂದ್ರ ಮೋದಿಗೆ ಯಾರಾದರೂ ತೊಡೆ ತಟ್ಟೋದಿದ್ರೆ, ಯಾರಾದರೂ ಅವರಿಗೆ ಪೈಪೋಟಿ ಕೊಡೋದಿದ್ರೆ ಅದು ಕೇವಲ ಮತ್ತು ಕೇವಲ ರಾಹುಲ್ ಗಾಂಧಿ ಅನ್ನುವ ಹಾಗೆ ರಾಷ್ಟ್ರದಲ್ಲಿ ಬಿಂಬಿಸುವ ಕೆಲಸ ಶುರುವಾಗಿರುತ್ತೆ. ಯಾಕಂದರೆ 2014ರಲ್ಲಿ ಆಕಸ್ಮಿಕವಾಗಿ NarendraModi ಪ್ರಧಾನಮಂತ್ರಿ ಆಗಿದ್ದಾರೆ ಅನ್ನುವಂಥ ಭ್ರಮೆಯಲ್ಲಿರ್ತದೆ ಕಾಂಗ್ರೆಸ್ ಹಾಗೂ ವಿಪಕ್ಷಗಳು. ವಿಪಕ್ಷಗಳು ಕೂಡ ಅದನ್ನು ನಂಬ್ಕೊಂಡ್ಬಿಟ್ಟಿರ್ತವೆ. 2019ರ ಚುನಾವಣೆಗಿಂತ ಮುಂಚೆ ವಿಧಾನಸಭಾ ಚುನಾವಣೆಯಲ್ಲಿ ಯಾವಾಗ ನರೇಂದ್ರ ಮೋದಿ ಅವರಿಗೆ ಭಾರತೀಯ ಜನತಾ ಪಕ್ಷಕ್ಕೆ 3 ರಾಜ್ಯಗಳಲ್ಲಿ ಸೋಲಾಗತ್ತೋ ಆವಾಗ ಕಾಂಗ್ರೆಸ್ ಇನ್ನಷ್ಟು ಗಟ್ಟಿಯಾಗಿ ತನ್ನನ್ನು ತಾನು ಪ್ರತಿಷ್ಠಾಪಿಸುವ ಕೆಲಸವನ್ನು, ರಾಹುಲ್ ಗಾಂಧಿಯನ್ನು ಪ್ರತಿಷ್ಠಾಪಿಸುವ ಕೆಲಸವನ್ನು ಮಾಡಲಿಕ್ಕೆ ಶುರು ಮಾಡುತ್ತೆ. 2019ರ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು, ಮತ್ತಿನ್ಯಾರು, ರಾಹುಲ್ ಗಾಂಧಿ ಅಂತ ಬಿಂಬಿಸಲಿಕ್ಕೆ ಶುರು ಮಾಡ್ತಾರೆ. ಆತನು ಅಷ್ಟೇ ಯಾವ ರೀತಿ ಆಕ್ರಮಣಕಾರಿಯಾಗಿ ಇಳಿತಾರೆ ಫೀಲ್ಡ್ಗೆ ಅಂತಂದರೆ, ಯುದ್ಧ ಭೂಮಿಯಲ್ಲಿ, ರಣಕಣದಲ್ಲಿ, ಚುನಾವಣಾ ಕಣದಲ್ಲಿ ಅಂದರೆ ಬಾಯಿಗೆ ಬಂದ ಹಾಗೆ ನರೇಂದ್ರ ಮೋದಿನ ಬೈಲಿಕ್ಕೆ ಶುರು ಮಾಡ್ತಾರೆ. ಬಾಯಿ ತುಂಬ ಬರೀ ಸುಳ್ಳು ಹೇಳಲಿಕ್ಕೆ ಶುರು ಮಾಡ್ತಾರೆ. ಅನಿಲ್ ಅಂಬಾನಿ ಜೇಬಲ್ಲಿ 30,000 ಕೋಟಿ ಹಾಕಿದರು, ರಫೇಲ್ ಹಗರಣ ಮಾಡಿದರು, ಇನ್ನು ಯಾವ ನರೇಂದ್ರ ಮೋದಿ ಪ್ರಾಮಾಣಿಕರಲ್ಲಿ ಪ್ರಾಮಾಣಿಕ ಅಂತ 5 ವರ್ಷದಲ್ಲಿ ಸಾಬೀತು ಮಾಡಿದರು 2014ರಿಂದ 19ರವರೆಗೂ, ಅದನ್ನು ಸುಳ್ಳು ಮಾಡುವ ಕೆಲಸದಲ್ಲಿ ನಿರತರಾಗ್ತಾರೆ ರಾಹುಲ್ ಗಾಂಧಿ. ಆಕ್ರಮಣಕಾರಿಯಾಗಿ ಹೋರಾಟಕ್ಕೆ ಇಳಿದ್ಬಿಡ್ತಾರೆ. ಅಷ್ಟೇ ಅಲ್ಲ, ತನ್ನ ಸಹೋದ್ಯೋಗಿಗಳು ಇದನ್ನೇ ಮಾಡಲಿ ಅಂತ ನಿರೀಕ್ಷೆ ಮಾಡ್ತಾರೆ. ಅವರ ಸಹೋದ್ಯೋಗಿಗಳಿಗೆ ಗೊತ್ತಿರುತ್ತೆ ಇದು ಅಪ್ಪಟವಾದ ಸುಳ್ಳು ಅಂತ. ಆದರೆ ಈ ಮನುಷ್ಯ ಹಠಮಾರಿತನವನ್ನು ಪ್ರದರ್ಶಿಸ್ತಾ ಅದನ್ನೇ ನರೇಟಿವ್ ಮಾಡಲಿಕ್ಕೆ ಹೋಗ್ತಾರೆ. 2019ರಲ್ಲಿ ಇನ್ನಿಲ್ಲದ ಹಾಗೆ ಹೀನಾತಿ ಹೀನವಾದ ಸೋಲಾಗತ್ತೆ ಕಾಂಗ್ರೆಸ್ ಪಕ್ಷಕ್ಕೆ. 52 ಸ್ಥಾನಕ್ಕೆ ತೃಪ್ತಿ ಪಟ್ಟುಕೊಳ್ಳಬೇಕಾಗತ್ತೆ. ಅದಾದಮೇಲೆ AK Antony ಅವರು ಒಂದು ಸಮಿತಿಯನ್ನು ಮಾಡ್ತಾರೆ, ನಮ್ಮ ಸೋಲಿಗೆ ಕಾರಣವೇನು ಅಂತ. AK Antony ಅವರ ಸಮಿತಿ ಹೇಳುತ್ತೆ, ನಾವು ಅತಿಯಾಗಿ ಮುಸಲ್ಮಾನರ ತುಷ್ಟೀಕರಣ ಮಾಡಿದ್ವಿ, ಅದರಿಂದ ನಮಗೆ ಭಾಳ ದೊಡ್ಡ ನಷ್ಟ ಆಯಿತು. ಅದಲ್ಲದೆ ನರೇಂದ್ರ ಮೋದಿ ಅವರನ್ನು ನಾವು ಕಳ್ಳ ಅಂತ ಬಿಂಬಿಸ್ಲಿಕ್ಕೆ ಹೋದ್ವಿ, ಚೌಕಿದಾರ್ ಚೋರ ಅಂತ, ಅದನ್ನು ಜನ ಒಪ್ಪಲಿಲ್ಲ. ಇದನ್ನು ಯಾವ ಸತ್ಯವನ್ನು AK Antony ಹೇಳಿದ್ರೋ ಅದನ್ನು ಸ್ವೀಕರಿಸಿ ಯಥಾವತ್ತಾಗಿ ಇದನ್ನು ಡ್ಯಾಮೇಜ್ ಕಂಟ್ರೋಲ್ ಮಾಡಲಿಕ್ಕೆ ಮತ್ತು ಇದರಿಂದ ಸರಿಪಡಿಸಿಕೊಳ್ಳುವಂಥ ಕೆಲಸವನ್ನು ಕಾಂಗ್ರೆಸ್ ಮುಂದೆ ಮಾಡಲೇ ಇಲ್ಲ. ಈಗಿರುವ ಚುನಾವಣೆಯಲ್ಲಿ ಅದು ನಮ್ಗೆ ಕಾಣಿಸ್ತಾ ಇದೆ. ಏನು, ಮುಸಲ್ಮಾನರ ತುಷ್ಟೀಕರಣವನ್ನು ಇಡೀ ಘೋಷಣಾ ಪತ್ರದಲ್ಲಿ ಪರೋಕ್ಷವಾಗಿ ನಿರಂತರವಾಗಿ ಅದರಲ್ಲಿ ಬಿಂಬಿಸಿದ್ದಾರೆ ಕಾಂಗ್ರೆಸ್ ಪಕ್ಷದವರು. ಮುಸ್ಲಿಂ ಲೀಗ್ ಘೋಷಣಾ ಪತ್ರ ಪ್ರಣಾಳಿಕೆ ಅಂತ ನಾನು ಒಂದೇ ದಿವಸನೇ ಹೇಳಿದೆ.
ಪ್ರಣಾಳಿಕೆ ಬಂದ ತಕ್ಷಣ ಒಂದು ಗಂಟೆಯಲ್ಲಿ ನಾವು ವಿಡಿಯೋ ಬಿಟ್ವಿ. ಯಾವ ಚಾನಲ್ನಲ್ಲೂ ಹೇಳಲಿಲ್ಲ. ನಾವು ಹೇಳಿದ್ವಿ ಇದು ಮುಸ್ಲಿಂ ಲೀಗ್ದು ಇದು ಘೋಷಣಾ ಪತ್ರ ಅಂತ. ಒಂದೊಂದಾಗಿ ಸತ್ಯ ಆಗ್ತಾ ಹೋಯ್ತು. ಹೇಗೆ ಸತ್ಯ ಆಗ್ತಾ ಹೋಯ್ತು? ಇಡೀ ವಿಪಕ್ಷದವರೆಲ್ಲ ಕಾಂಗ್ರೆಸ್ಸಿನ ಈ ರೀತಿಯಾದಂಥ ಹುಂಬತನವನ್ನು ನೋಡಿ ಒಂದು ಕಡೆ ನೇಪಥ್ಯಕ್ಕೆ ಸರಿತಾರೆ. ಇವರ ಮೈತ್ರಿಕೂಟ ಸರಿಯಾಗಿ ಯಶಸ್ಸಾಗೋದಿಲ್ಲ. ಎಲ್ಲಿಯೂ ಇವರ ಸೀಟು ವಿಲೇವಾರಿ ಏನಿದೆ ಹಂಚಿಕೊಳ್ಬೇಕು, ಹಂಚಿಕೆ ಪ್ರಕ್ರಿಯೆ ಸರಿಯಾಗಿ ಆಗೋದಿಲ್ಲ. ಆ ಕಡೆ ಮಮತಾ ಬೇಗಂ ಉಲ್ಟಾ ಹೊಡಿತಾರೆ, ಈ ಕಡೆ ಅಖಿಲೇಶ್ ಯಾದವ್ ಬೇಕಾದ್ರೆ ಇಟ್ಕೊಳ್ಳಿ ಬೇಡ ಬಿಡಿ ಅಂತ ಒಂದು ಸೀಟ್ಗಳನ್ನು ಕೊಡ್ತಾರೆ, 17 ಸೀಟ್ಗಳನ್ನು. ಹೀಗೆ ಇಡೀ ಸಂಪೂರ್ಣವಾದ ಈ ವ್ಯವಸ್ಥೆ ಹಾಳಾಗಿ ಹೋಗುತ್ತೆ. ಆದರೆ ರಾಹುಲ್ ಗಾಂಧಿ ನಿರಂತರವಾಗಿ ಫೀಲ್ಡ್ನಲ್ಲಿ ನಾನೇ ಮುಂದಿನ ಪ್ರಧಾನಮಂತ್ರಿ ಅನ್ನುವ ರೀತಿಯಲ್ಲಿ ಫೀಲ್ಡಿಗೆ ಇಳಿದು ಎಲ್ಲ ಅಪಸವ್ಯಗಳನ್ನು ಮಾಡ್ತಾರೆ. ಹೇಗೆ ಶುರು ಮಾಡ್ತಾರೆ? ಕಾಶಿಯಲ್ಲಿ ರಸ್ತೆಯಲ್ಲಿ ರ್ಯಾಲಿಯಲ್ಲಿ ಹೋಗುವ ಸಂದರ್ಭದಲ್ಲಿ ಇಲ್ಲಿ ಯುವಕರೆಲ್ಲ ಕುಡಿದು ಮೊಬೈಲ್ ಹಿಡ್ಕೊಂಡು ಓಡಾಡ್ತಾರೆ ಅಂತ ನೇರವಾಗಿ ಅಸಹ್ಯವಾಗಿ ಅಲ್ಲಿ ಯುವಕರ ವಿರುದ್ಧ ಚಾರಿತ್ರ್ಯಹರಣ ಮಾಡುವ ಕೆಲಸ ಮಾಡ್ತಾರೆ. ಅಲ್ಲಿಂದ ಇವರ ಅಪಸವ್ಯ ಶುರುವಾಗುತ್ತೆ. ಇವ್ರು ಹೇಗೆ ಬೀಳ್ತಾ ಹೋಗ್ತಾರೆ ಅನ್ನೋದು ನೋಡಿ. ಅಲ್ಲಿಂದ ಇಡೀ ರಾಷ್ಟ್ರದಲ್ಲಿ ಅತಿ ಕೆಟ್ಟದಾದಂಥ ನರೇಟಿವ್ ಸೃಷ್ಟಿ ಮಾಡೋದೇನು, ಶ್ರೀಮಂತರು 22 ಜನ ಶ್ರೀಮಂತರು ಏನಿದ್ದಾರೆ ಅವ್ರ ಆಸ್ತಿಯನ್ನೆಲ್ಲ ಕಿತ್ಕೊಂಡ್ಬಿಡ್ತೀವಿ ಅನ್ನುವಂಥ ಒಂದು ನರೇಟಿವ್ ಸೃಷ್ಟಿ ಮಾಡೋ ಪ್ರಯತ್ನ ಮಾಡ್ತಾರೆ. ಅಷ್ಟೇ ಅಲ್ಲ, ಈ ದೇಶದಲ್ಲಿರುವ ಧನಿಕರ ಆಸ್ತಿಯನ್ನೆಲ್ಲ ಕಿತ್ಕೊಂಡ್ಬಿಡ್ತೀವಿ, ಉಳಿದ ಜನರಿಗೆ ಹಂಚ್ತೀವಿ ಅಂತ ಈ ರಾಹುಲ್ ಗಾಂಧಿ ಹೇಳಲಿಕ್ಕೆ ಶುರು ಮಾಡ್ತಾರೆ. ಒಂದೊಂದಾಗಿ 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 ಹೇಳ್ತಾ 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 ಇವ್ರಿಗೆ ಹಿಂದ್ಗಡೆ ಸಮರ್ಥನೆಗೆ ಅಲ್ಲಿ ಕೂತ್ಕೊಂಡು ಪತ್ರೊಡೆ ಕೂತಿರತ್ತೆ ಅಮೆರಿಕಾದಲ್ಲಿ, ಸ್ಯಾಮ್ ಪತ್ರೊಡೆ ಅಂತೇಳಿ. ಆ ಪತ್ರೊಡೆ ಇವ್ರ ತಲೆಯಲ್ಲಿ ತುಂಬೋದು, ರಾಹುಲ್ ಗಾಂಧಿ ತಲೆಯಲ್ಲಿ. ರಾಹುಲ್ ಗಾಂಧಿ ಹೀಗೆ ಬೆಪ್ಪನಂತೆ ಮಾತಾಡೋದು. ಹೇಗಾಗ್ಬಿಡತ್ತೆ ಅಂದರೆ, ಈತ ಆಕ್ರಮಣಕಾರಿಯಾಗಿ ಹೋರಾಟ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ, ಈ ಕಡೆ NarendraModi ಅದಕ್ಕೆ ಕೌಂಟರ್ ಕೊಡ್ತಾರೆ. ಕೌಂಟರ್ ಹೇಗಿರುತ್ತೆ ಅಂದರೆ ತಡ್ಕೊಳ್ಳಿಕ್ಕೆ ಆಗಲಾರದ ಹಾಗೆ ಶುರು ಆಗುತ್ತೆ. ಮೊದಲೇ ಬಾರಿಯ ಮಂಗಳಸೂತ್ರದ ವಿಷಯ ತೆಗೆದುಬಿಡ್ತಾರೆ NarendraModi. NarendraModi ಯಾವತ್ತೂ ಧರ್ಮದ ವಿಚಾರವನ್ನು ರಾಜಕೀಯ ಭಾಷಣಗಳಲ್ಲಿ ಬಳಸೋದಿಲ್ಲ. ಅವ್ರದ್ದೇನಿದ್ರು ವಿಕಸಿತ ಭಾರತ, 2047ರ ಭಾರತ ಮತ್ತು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ನಮ್ಮ ಕೆಲಸಗಳೇನು ಅಂತ ಹೇಳ್ಕೊಂಡೇ ರಾಜಕಾರಣ ಮಾಡಿದ್ದವರು. ಅವರ ಮೂಲ ಮಂತ್ರವೇ ಅಭಿವೃದ್ಧಿ. ಆದರೆ ಈ ಬಾರಿ ಚುನಾವಣೆಯಲ್ಲಿ ಸಂಪೂರ್ಣವಾಗಿ ಟರ್ನ್ ಆದರು NarendraModi. ಗಮನಿಸ್ತಾ ಬನ್ನಿ, ಇದು ಕೇವಲ ನಮ್ಮ ವಾಹಿನಿಯ ಸಂವೇದನಾಶೀಲ ಪ್ರಾಜ್ಞ ನಮ್ಮ ಸದಸ್ಯರೇನಿದ್ದಾರೆ, ನನ್ನ ಕುಟುಂಬದ ಸದಸ್ಯರೇನಿದ್ದಾರೆ, ಸಾಮಾಜಿಕ ಪರಿವಾರ ಸದಸ್ಯರು ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಅವ್ರಿಗೆ. ಬೇರೆ ಪತ್ರಿಕೆ ಓದಿದ್ರೆ, TV channel ನೋಡಿದ್ರೆ ಇದು ಯಾವುದು ನಮಗೆ ಅರ್ಥ ಆಗೋದಿಲ್ಲ. NarendraModi ಅವರ ಪಟ್ಟು ಹೇಗಿತ್ತು ಅಂದರೆ, ಯಾವ ವಿಷಯವನ್ನು ಈತ ತೆಗಿತಾ ಇದ್ದಾರೋ ರಾಹುಲ್ ಗಾಂಧಿ ಅದಕ್ಕೆ ಸರಿಯಾದಂಥ ಕೌಂಟರನ್ನು ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ಯಾವಾಗ ಕೌಂಟರ್ ಬಿಡುತ್ತೋ ಇನ್ನಷ್ಟು ಹೆಚ್ಚು ಪುಟದ ನಿಲ್ತಾರೆ ರಾಹುಲ್ ಗಾಂಧಿ, ಮತ್ತೊಂದು ತಪ್ಪನ್ನು ಮಾಡ್ತಾರೆ. ತಪ್ಪು ಮೇಲೆ ತಪ್ಪು, ತಪ್ಪು ಮೇಲೆ ತಪ್ಪು, ತಪ್ಪು ಮೇಲೆ ತಪ್ಪು ಮಾಡ್ತಾ ಹೋಗ್ತಾರೆ. ಈ ಕಡೆ NarendraModi ಒಂದು ಎಲೆಕ್ಷನ್ ಅನ್ನೋದು ಒಂದು ಮಿಷನ್ ರೀತಿಯಲ್ಲಿ ಕೆಲಸ ಮಾಡ್ತೀವಿ. ಭಾರತೀಯ ಜನತಾ ಪಕ್ಷ ನೆನ್ಪಿಟ್ಕೋಬೇಕು ನಾವು. ಭಾರತೀಯ ಜನತಾ ಪಕ್ಷ ಇದೆಯಲ್ಲ, ಇಂಥ ಸುಡು ಬಿಸಿಲಿನಲ್ಲಿ ಇಡೀ ದೇಶಾದ್ಯಂತ ಇಡೀ ಪಕ್ಷದಲ್ಲಿರುವಂಥ ಮುಖಂಡರು ಯಾರಿದ್ದಾರೆ, ದೇಶದ ಕೋನ ಕೋನದಲ್ಲಿ ಸುತ್ತಾ ಇದ್ದಾರೆ. ಯಾರೂ ವಿಶ್ರಾಂತಿ ಅಂತೇಳಿ ಮನೆಯಲ್ಲಿ ಮಲಗಲಿಲ್ಲ, ಯಾರೂ ಯಾವ ರಾಜ್ಯ ಅಂತ ವಿಚಾರ ಮಾಡಲಿಲ್ಲ, ಎಲ್ಲರೂ ಎಲ್ಲ ಕಡೆ ಸುತ್ತಲಿಕ್ಕೆ ಶುರು ಮಾಡಿದ್ರು. ಅದೊಂದು ಮಿಷನ್ ರೀತಿಯಲ್ಲಿ ಕೆಲಸ ಮಾಡ್ಲಿಕ್ಕೆ ಶುರು, ಒಂದು ಅಭಿಯಾನದ ರೀತಿಯಲ್ಲಿ. ಕಾಂಗ್ರೆಸ್ನಲ್ಲಿ ಯಾರು ಮಾಡ್ತಾ ಇದ್ದಾರೆ?
ನೀವು ಯಾವುದೇ ಪತ್ರಿಕೆ ಯಾವುದೇ TV ತೆಗೆದ್ರೆ ನಿಮ್ಗೆ ಎರಡೇ ಎರಡು ಮುಖಗಳು ಕಾಣಿಸ್ತವೆ. ಯಾರು? ಒಂದು ರಾಹುಲ್ ಗಾಂಧಿ, ಇನ್ನೊಂದು ಪ್ರಿಯಾಂಕಾ ವಾಡ್ರಾ. ಮೂರನೇದು ಯಾವುದಾದ್ರೂ ವಿಪಕ್ಷದವ್ರು ನಿಮ್ಗೆ ಎಲ್ಲಿಯಾದರೂ ಭಾಷಣ ಮಾಡಿದ್ ಕಂಡಿದ್ರೆ ದಯವಿಟ್ಟು ನನಗೆ ನೀವು ಹೇಳಬೇಕು. ಎಲ್ಲಿಯೂ ನಿಮಗೆ ಸಿಗೋದಿಲ್ಲ. ರಾಷ್ಟ್ರ ಮಟ್ಟದ ರಾಜಕಾರಣದ ಬಗ್ಗೆ ಹೇಳ್ತಾ ಇರೋದು. ಎಲ್ಲ ವಿಪಕ್ಷಗಳು ಯಾವಾಗ ರಾಹುಲ್ ಗಾಂಧಿಯನ್ನು ಮುಂದೆ ತಂದು ಕಾಂಗ್ರೆಸ್ನವ್ರು ನಿಲ್ಲಿಸಿದ, ಕಾಂಗ್ರೆಸ್ಸಿನಿಂದ ನಿಂತರೋ ಆವಾಗ ವಿಪಕ್ಷದವ್ರಿಗೆ ಗೊತ್ತಾಗೋಯ್ತು, ನಾವು ಸೋತಿದ್ದೀವಿ, ನಮ್ಮದು ಆಟ ನಡೆಯಲ್ಲ ಈಗ ಅಂತ. ಕಾಂಗ್ರೆಸ್ಗೆ ಕೂಡ ರಾಹುಲ್ ಗಾಂಧಿ ಹೆಸರನ್ನು ಬಿಂಬಿಸುವ ಮನಸ್ಸಿರಲಿಲ್ಲ. ಕಾಂಗ್ರೆಸ್ ಹೇಳ್ತಾ ಬಂದಿದ್ದೇನು, ಸ್ವತಃ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದರು ಮುಂಬೈ ಸಭೆಯಲ್ಲಿ, ಇವರ ಇಂಡಿಯಾ ಅಲಯನ್ಸ್ ಇದೆಯಲ್ಲ, ಪಂಚರ್ ಅಲಯನ್ಸು, ಅದರಲ್ಲಿ ಹೇಳಿದರು ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಕನ್ವೀನರ್ ಮಾಡೋಣ ಅಂತೆಲ್ಲ ಹೇಳಿದಾಗ ಹೇಳ್ತಾರೆ, ಫಸ್ಟಿಗೆ ನಾವೆಲ್ಲ ಗೆಲ್ಲೋಣ, ಆಮೇಲೆ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅಂತ ಮಾತಾಡೋಣ, ಈಗ ಬೇಡ ಅಂದರು. ಅವರಿಗೆ ಗೊತ್ತು ನಾವು ಗೆಲ್ಲೋಣ ಅಂತ. ರಾಹುಲ್ ಗಾಂಧಿಯನ್ನು ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಬಿಂಬಿಸಿದರೆ ಇನ್ನಷ್ಟು ಹಿನ್ನಡೆ ಆಗತ್ತೆ, ನಾವು ಎಲ್ಲ ಕಡೆ ಠೇವಣಿ ಕಳ್ಕೋಬೇಕಾಗತ್ತೆ ಅಂತ ಕಾಂಗ್ರೆಸ್ಗೆ ಗೊತ್ತಿತ್ತು. ಆದರೆ ರಾಹುಲ್ ಗಾಂಧಿಯವರ ನಾಗಾಲೋಟ ಹೇಗಿತ್ತು ಅಂದರೆ, ಹಿಂದೆ ನೋಡಲಾರ್ದೆ ಮುಂದೆ ಓಡ್ಲಿಕ್ಕೆ ಶುರು ಮಾಡಿದರು. ಮುಂದ್ಗಡೆ ಓಡ್ಲಿಕ್ಕೆ ಶುರು ಮಾಡಿದ್ರೆ ಮುಂದೆ ಯಾವ ದಿಕ್ಕಿನತ್ತ ಹೋಗ್ತಾ ಇದ್ದೀನಿ ಅಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಈಗ ಅಮಿತ್ ಶಾ ಅವರು ಹೇಳಿರುವಂಥದ್ದು ಇದು ರಾಹುಲ್ ಗಾಂಧಿ ವರ್ಸಸ್ NarendraModi, ಮುಸ್ಲಿಂ ತುಷ್ಟೀಕರಣ ವರ್ಸಸ್ ಹಿಂದೂಗಳು. ನಿಜನಾ ಹೌದಾ ಅಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.